Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕೌರವರಿಂದ ವಿರಾಟ ರಾಜನ ಬಂಧನ, ಭೀಮನಿಂದ ಬಿಡುಗಡೆ. ಜೀಮೂತಾದಿ ಜಟ್ಟಿಗಳು ಬಲ್ಲವನೆಂಬ ಅಡುಗೆಯವನಿಂದ ಹತರಾದರೆಂದು ತಿಳಿದಾಗ ಆ ಬಲ್ಲವನೇ ಭೀಮನಿರಬಹುದೆಂದು ಕೌರವರು ತೀರ್ಮಾನಿಸಿದರು. ಅಲ್ಲದೆ ಧರ್ಮರಾಜನು ಯಾವ ಪ್ರದೇಶದಲ್ಲಿರುತ್ತಾನೋ ಆ ರಾಜ್ಯವು ಅತ್ಯಂತ ಸುಭಿಕ್ಷವಾಗಿರುವುದು, ಕಾಲಕಾಲಕ್ಕೆ ಮಳೆ ಬೆಳೆಗಳಾಗುವುದು, ಧನಗಳ ಸಮೃದ್ಧಿ ಇರುವುದು ಎಂಬ ಅಂಶಗಳನ್ನು ಗಮನಿಸಿದಾಗ ಮತ್ಸ್ಯದೇಶವು ಅತ್ಯಂತ ಸಮೃದ್ಧವಾಗಿರುವುದನ್ನು ತಿಳಿದರು. ವಿರಾಟರಾಜನ ಗೋವುಗಳನ್ನು ಅಪಹರಿಸಿದರೆ ಅಲ್ಲಿಯೇ ಪಾಂಡವರಿದ್ದರೆ ಗೋವುಗಳನ್ನು ರಕ್ಷಿಸಿಕೊಳ್ಳಲು ಅವಶ್ಯವಾಗಿ ಹೊರಬರುತ್ತಾರೆ. ಆಗ ಅವರನ್ನು ಸುಲಭವಾಗಿ ಗುರುತಿಸಬಹುದೆಂದು ಆಲೋಚಿಸಿ ಆಪ್ತರೊಂದಿಗೆ ಸಮಾಲೋಚನೆ ನಡೆಸಿದರು. ವಿರಾಟ ರಾಜ್ಯದ ದಕ್ಷಿಣಕ್ಕಿರುವ ತ್ರಿಗರ್ತ ದೇಶದ ರಾಜನಾದ ಸುಶರ್ಮನನ್ನು ಕರೆಸಿದರು. ಸುಶರ್ಮನು, ಮತ್ಸ್ಯರಾಜನು ನನ್ನ ರಾಜ್ಯವನ್ನು ಅನೇಕ ವೇಳೆ ಮುತ್ತಿ ಗೋಳಾಡಿಸಿದ್ದಾನೆ. ಅವನ ಸೇನಾಪತಿಯಾಗಿದ್ದ ಕೀಚಕನು ಪಾಪಕಾರ್ಯ ಮಾಡಿ ಗಂಧರ್ವರಿಂದ ಹತನಾಗಿದ್ದಾನೆ. ಅವನ ಸಾವಿನಿಂದ ಆ ರಾಜನ ದರ್ಪವಡಗಿ ನಿಸ್ಸಹಾಯಕನಾಗಿದ್ದಾನೆ. ಆದ್ದರಿಂದ ನೀನು ಒಪ್ಪುವುದಾದರೆ ಆತನ ದೇಶದ ಮೇಲೆ ದಂಡೆತ್ತಿ ಹೋಗೋಣ. ಆ ಪ್ರಾಂತ್ಯವು ಧನಧಾನ್ಯ ಸಮೃದ್ಧವಾಗಿದೆ. ಅದಕ್ಕೆ ಮುತ್ತಿಗೆ ಹಾಕಿದರೆ ರತ್ನಾಭರಣಗಳನ್ನು, ನಾನಾ ವಿಧವಾದ ಸಂಪತ್ತನ್ನು ಕೊಳ್ಳೆ ಹೊಡೆದುಕೊಂಡು ಬರಬಹುದು. ಅವನ ರಾಜ್ಯವನ್ನು ಒಂದೊಂದು ಊರಾಗಿಯೋ ಒಂದೊಂದು ಭಾಗವಾಗಿಯೋ ತೆಗೆದುಕೊಳ್ಳೋಣ. ಇಲ್ಲದಿದ್ದರೆ ಅವನ ನಗರಕ್ಕೆ ಮುತ್ತಿಗೆ ಹಾಕಿ ಅವನ ಸಾವಿರಾರು ಗೋವುಗಳನ್ನು ಹಿಡಿದುಕೊಂಡು ಬರೋಣ. ಅವನೊಡನೆ ಸಂಧಿ ಮಾಡಿಕೊಂಡು ಅವನ ಪೌರುಷವನ್ನು ಅಡಗಿಸೋಣ. ಇಲ್ಲದಿದ್ದರೆ ಸೈನ್ಯವನ್ನೆಲ್ಲ ಕೊಂದು ಅವನನ್ನು ವಶಪಡಿಸಿಕೊಳ್ಳೋಣ. ಹೀಗೆ ಅವನನ್ನು ಹದಕ್ಕೆ ತಂದರೆ ನಿನ್ನ ಬಲವು ಹೆಚ್ಚುವುದಲ್ಲದೆ ನಾವು ಸುಖವಾಗಿರಬಹುದು ಎಂದನು. ಕರ್ಣನು ಅದನ್ನೇ ಅನುಮೋದಿಸಿ, ಸುಶರ್ಮನ ಮಾತು ಸೂಕ್ತವಾಗಿದೆ, ಆದ್ದರಿಂದ ಸೈನ್ಯವನ್ನು ಕೂಡಿ ಹಾಕಿಕೊಂಡು ಹೊರಡೋಣ. ಭೀಷ್ಮ ದ್ರೋಣಾದಿಗಳು ತಕ್ಕ ಕ್ರಮವನ್ನು ವಿಧಿಸಲಿ. ನಾವೆಲ್ಲ ಒಟ್ಟು ಆಲೋಚನೆ ಮಾಡಿ ವಿರಾಟನ ಮೇಲೆ ಜೈತ್ರಯಾತ್ರೆ ನಡೆಸೋಣ. ಆಸ್ತಿಪಾಸ್ತಿಗಳನ್ನು ಬಲಪೌರುಷಗಳನ್ನು ಕಳೆದುಕೊಂಡ ಪಾಂಡವರಿಂದ ನಮಗೇನಾಗಬೇಕು? ಅವರೆಲ್ಲ ನಾಶವಾಗಿದ್ದರೂ ಆಗಿರಬಹುದು ಎಂದನು. ಅದನ್ನು ದುರ್ಯೋಧನನು ಸಹ ಒಪ್ಪಿ ತನ್ನ ತಮ್ಮನಾದ ದುಶಾಸನನನ್ನು ಕರೆದು, ಹಿರಿಯರೊಡನೆ ಆಲೋಚಿಸಿ ಸೇನೆಯನ್ನು ಸೇರಿಸು, ಕೌರವರೆಲ್ಲ ಹೊರಡೋಣ. ಸುಶರ್ಮನು ತ್ರಿಗರ್ತರನ್ನೊಡಗೂಡಿ ಹೋಗಿ ವಿರಾಟನ ರಾಜ್ಯವನ್ನು ಮುತ್ತಲಿ, ಅವನ ಗೋವುಗಳನ್ನು ಹಿಡಿಯಲಿ, ಆಮೇಲೆ ನಾವು ಒಂದು ದಿನ ಬಿಟ್ಟುಕೊಂಡು ಹೊರಡೋಣ ಎಂದು ಅಪ್ಪಣೆ ಮಾಡಿದನು. ಅದರಂತೆ ಸುಶರ್ಮನು ಹೋಗಿ ವಿರಾಟನ ಗೋವುಗಳನ್ನು ಹಿಡಿಯಲು ಅವುಗಳನ್ನು ಕಾಯುತ್ತಿದ್ದ ಗೊಲ್ಲರು ಈ ವಿಷಯವನ್ನು ಸಭೆಯಲ್ಲಿದ್ದ ರಾಜನಿಗೆ ತಿಳಿಸಿದರು. ಕೂಡಲೇ ರಾಜನು ಅವನ ತಮ್ಮಂದಿರಾದ ಶತಾನಿಕ, ಮದಿರಾಶ್ವರು, ವಿರಾಟನ ಹಿರಿಯ ಮಗನಾದ ಶಂಖನು ಕವಚ ತೊಟ್ಟು ಯುದ್ಧಕ್ಕೆ ಸಿದ್ಧರಾದರು. ಆಗ ವಿರಾಟನು ತನ್ನ ತಮ್ಮನಾದ ಶತಾನೀಕನನ್ನು ಕರೆದು, ಕಂಕ, ಬಲ್ಲವ, ತಂತ್ರಿಪಾಲ, ದಾಮಗ್ರಂಥಿ ಇವರು ಯುದ್ಧ ಮಾಡಬಲ್ಲವರೆಂದು ನನಗೆ ತೋರುತ್ತದೆ. ಆದ್ದರಿಂದ ಅವರಿಗೂ ಕವಚಗಳನ್ನು ಕೊಡು, ರಥಗಳನ್ನು, ಆಯುಧಗಳನ್ನು ಕೊಡು. ವೀರರ ಮೈಕಟ್ಟು ಉಳ್ಳ ಇವರು ಯುದ್ಧ ಮಾಡಲಾರರೆಂದು ನನಗೆ ಎಂದೂ ಅನಿಸುವುದಿಲ್ಲ ಎಂದನು. ಈ ರಾಜಾಜ್ಞೆಯನ್ನು ಅವನು ಪಾಂಡವರಿಗೆ ತಿಳಿಸಲು ಅವರು ಸಂತೋಷದಿಂದ ಒಪ್ಪಿಕೊಂಡರು. ಹೀಗೆ ಎಲ್ಲರೂ ಒಟ್ಟುಗೂಡಿ ಊರು ಬಿಟ್ಟು ಹೊರಟು ಸಂಜೆಯ ಹೊತ್ತಿಗೆ ತ್ರಿಗರ್ತರನ್ನು ಕಂಡರು. ಕೂಡಲೇ ಯುದ್ಧಕ್ಕೆ ಮೊದಲಾಯಿತು. ಕತ್ತಿ, ಪಟ್ಟಿಶ, ಪ್ರಾಸ, ಶಕ್ತಿ, ತೋಮರ ಮುಂತಾದ ಆಯುಧಗಳನ್ನು ಹಿಡಿದು ಎರಡು ಕಡೆಯವರು ಹೋರಾಡಿ ಅನೇಕರನ್ನು ಕೊಂದರು. ಆದರೂ ಯಾರೂ ಹಿಮ್ಮೆಟ್ಟಲಿಲ್ಲ. ಅಷ್ಟರಲ್ಲಿ ಸಂಜೆಯಾಯಿತು. ಕತ್ತಲೆಯಿಂದಲೂ ಧೂಳಿನಿಂದಲೂ ಕಣ್ಣು ಕಾಣದೆ ಯುದ್ಧ ನಿಂತಿತು. ಆದರೆ ಸ್ವಲ್ಪ ಹೊತ್ತಿನಲ್ಲಿ ಚಂದ್ರೋದಯವಾಗಿ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುವಂತಾಗಲು ಮತ್ತೆ ಯುದ್ಧ ಮೊದಲಾಯಿತು. ಸುಶರ್ಮನು ಅವನ ತಮ್ಮನಾದ ಸುವರ್ಮನು ವಿರಾಟನನ್ನು ಅಟ್ಟಿಸಿಕೊಂಡು ಬಂದು ಅವನ ಕುದುರೆಗಳನ್ನು ಸಾರಥಿಯನ್ನು ಕೊಂದು ಅವನನ್ನು ಸೆರೆ ಹಿಡಿದು ತಮ್ಮ ರಥದಲ್ಲಿ ಕೂರಿಸಿಕೊಂಡು ಹೊರಟರು. ಇದನ್ನು ನೋಡಿ ಮತ್ಸ್ಯ ಸೈನ್ಯವೆಲ್ಲ ಹೆದರಿ ಓಡುತ್ತಿರಲು ಧರ್ಮರಾಜನು ಭೀಮನನ್ನು ಕುರಿತು, ಭೀಮಸೇನ, ವಿರಾಟನು ಸುಶರ್ಮನಿಗೆ ಸೆರೆ ಸಿಕ್ಕಿದನು, ಅವನನ್ನು ಬಿಡಿಸು ಹೋಗು. ಇಷ್ಟು ದಿನ ಅವನ ಆಶ್ರಯದಲ್ಲಿ ಸುಖವಾಗಿದ್ದೆವು, ಅದಕ್ಕೆ ತಕ್ಕ ಪ್ರತಿಫಲವಾಗಿ ನಾವು ಅವನಿಗೆ ಸಹಾಯ ಮಾಡಬೇಕು ಎಂದನು. ಭೀಮಸೇನನು ಆಗಲೆಂದು ಸಿದ್ಧನಾಗಿ, ಇದೋ ಈ ಮರದ ಬುಡವು ಗದೆಯ ತಲೆಯಂತಿದೆ, ಇದನ್ನು ಕಿತ್ತು ತಂದು ಶತ್ರುಗಳನ್ನು ಸದೆಬಡಿದು ವಿರಾಟನನ್ನು ಬಿಡಿಸಿಕೊಂಡು ಬರುತ್ತೇನೆ ಎಂದು ಆ ಮರವನ್ನು ಪರೀಕ್ಷಿಸುತ್ತಿರಲು ಧರ್ಮರಾಜನು ಅವನನ್ನು ನೋಡಿ, ಈ ಸಾಹಸ ಬೇಡ ಭೀಮ, ಮರವನ್ನು ಕಿತ್ತು ತಂದು ಅತಿಮಾನುಷವಾದ ಕಾರ್ಯ ಮಾಡಿದೆ ಎಂದರೆ ನೀನು ಭೀಮನೇ ಎಂದು ಜನಗಳಿಗೆ ತಿಳಿದು ಹೋಗುತ್ತದೆ. ಆದ್ದರಿಂದ ಬಿಲ್ಲೋ ಕತ್ತಿಯೋ ಶಕ್ತ್ಯಾಯುಧವೋ ಯಾವುದು ಬೇಕೋ ಅದನ್ನು ಹಿಡಿದು ಯುದ್ಧ ಮಾಡಿ ಬೇಗ ರಾಜನನ್ನು ಬಿಡಿಸಿಕೊಂಡು ಬಾ, ಯಮಳರು ನಿನ್ನ ಬೆಂಬಲಕ್ಕಿರಲಿ ಎಂದನು. ಅವರು ಹೊರಟದ್ದನ್ನು ನೋಡಿ ವಿರಾಟನ ಸೈನ್ಯವು ಹಿಂತಿರುಗಿ ಧೈರ್ಯದಿಂದ ನಿಂತು ಯುದ್ಧ ಮಾಡಿತು.
ಪಾಂಡವರು ಸಾವಿರಾರು ಜನ ಶತ್ರುಗಳನ್ನು ಕೊಂದರು. ಕೊನೆಗೆ ಭೀಮನು ಸುಶರ್ಮನ ಮೇಲೆ ನುಗ್ಗಿ ಬಂದು ಅವನ ರಥದ ಕುದುರೆಗಳನ್ನು, ಬೆಂಗಾವಲಿಗರನ್ನು, ಸಾರಥಿಯನ್ನು ಕೊಂದು ಕೆಡವಿದನು. ಆಗ ವಿರಾಟನು ಸುಶರ್ಮನ ಗದೆಯನ್ನೇ ತೆಗೆದುಕೊಂಡು ಅದರಿಂದ ಅವನನ್ನು ಬಲವಾಗಿ ಹೊಡೆದನು. ಮುದುಕನಾದರೂ ಪ್ರಾಯದವನಂತೆ ಯುದ್ಧರಂಗದಲ್ಲೆಲ್ಲ ಗದೆ ಹಿಡಿದು ಗುಡುಗಾಡಿದನು. ಭೀಮನು ತನ್ನ ರಥದಿಂದ ಹಾರಿ ಸಿಂಹವು ಒಂದು ಕ್ಷುದ್ರ ಮೃಗವನ್ನು ಹಿಡಿಯುವಂತೆ ಸುಶರ್ಮನನ್ನು ಹಿಡಿದನು. ಇದನ್ನು ನೋಡಿದ ಕೂಡಲೇ ತ್ರಿಗರ್ತ ಸೈನ್ಯವು ಭಯದಿಂದ ಚದುರಿ ಹಿಮ್ಮೆಟ್ಟಿತ್ತು. ಪಾಂಡವರು ಹೀಗೆ ಸುಶರ್ಮನನ್ನು ಜಯಿಸಿ ಹಸುಗಳನ್ನು ಹಿಂತಿರುಗಿಸಿಕೊಂಡು ಬಂದರು. ರಾತ್ರಿ ಯುದ್ಧರಂಗದಲ್ಲಿಯೇ ಕಳೆಯಿತು. ವಿರಾಟನು ಪಾಂಡವರ ಅಮಾನುಷ ಪರಾಕ್ರಮವನ್ನು ಮೆಚ್ಚಿ, ನಿಮ್ಮ ಪರಾಕ್ರಮದಿಂದ ನಾನು ಬಿಡುಗಡೆ ಹೊಂದಿದೆ, ನಿಮಗೆ ಏನು ಕೊಟ್ಟರೂ ಹೆಚ್ಚಲ್ಲ, ಈ ರಾಜ್ಯವೇ ನಿಮ್ಮದು, ನೀವು ಹೇಗೆ ಬೇಕಾದರೆ ಹಾಗೆ ಇರಿ ಎನ್ನಲು ಪಾಂಡವರು, ರಾಜನೇ, ನಿನ್ನ ಮಾತನ್ನು ಕೇಳಿ ಸಂತೋಷವಾಯಿತು. ನೀನು ಸಾಧು ಸ್ವಭಾವದವನು, ಸುಖದಿಂದಿರು. ಈಗ ಊರಿಗೆ ದೂತರನ್ನು ಕಳುಹಿಸಿ ನಿನ್ನ ವಿಜಯವನ್ನು ಘೋಷಿಸುವಂತೆ ತಿಳಿಹಿಸು ಎಂದು ಹೇಳಿದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.